ನಮಸ್ಕಾರ. ಕರುನಾಡ ಹಣತೆ ಕಾವ್ಯ ಬಳಗಕ್ಕೆ ನಮಸ್ಕಾರ. ಪ್ರೇರಣಾ ನುಡಿಗಳ ಬಗ್ಗೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀರಿ. ನನ್ನ ಕವನದ ಶೀರ್ಷಿಕೆ ಎದ್ದೇಳು ಭಾರತದ ಯುವನಾರಿ. ಎದ್ದೇಳು ಎದ್ದೇಳು ಭಾರತದ ಯುವನಾರಿ, ನಿನ್ನತನದ ದಿಟ್ಟ ಹೆಜ್ಜೆಯ ನಿಟ್ಟು ನಡೆ ನೀ ಬಿಟ್ಟು ದಾಸ್ಯದ ದಾರಿ. ಎದ್ದೇಳು ಭಾರತದ ಯುವನಾರಿ, ಕತ್ತರಿಸಿ ಕೇಶವನ್ನು ಧರಿಸಿ ಗಂಡುಡಿಗೆಯನು ಸಾಧಿಸಿದಂತಾಯ್ತೆ ಸಮತೆಯನ್ನು. ಹೆಣ್ಣೆ ಹೆಮ್ಮೆಯಲ್ಲಿ ನೀ ಹೇಳು, ನಾ ಜಗದ ಕಣ್ಣು, ಪುರುಷರಿಗೂ ಮಿಗಿಲೆಂದು ಸಾರಿ ಸಾರಿ. ಎದ್ದೇಳು ಭಾರತದ ಯುವನಾರಿ, ಎದ್ದೇಳು. ವೇಷಭೂಷಣಗಳಲ್ಲಿ ಹೊಸತನದ ಥಳಕಿರಲಿ, ವೇಷಭೂಷಣಗಳಲ್ಲಿ ಹೊಸತನದ ಥಳಕಿರಲಿ, ಶೃಂಗಾರ ಸೊಬಗಿರಲಿ, ಸಭ್ಯತೆಯ ಎಲ್ಲೆ ಮೀರದಂತೆ. ಕಾಮುಕರ ಕಣ್ಸೆಳೆವ ಕಾಮಿನಿಯಾಗದಿರು ಕನ್ನೆ, ಭಾರತದ ನವಯುವಕರ ಮನದ ಅಭಿಮಾನಿಯಾಗು. ಎದ್ದೇಳು ಭಾರತದ ಯುವನಾರಿ, ಎದ್ದೇಳು. ನಿನ್ನ ನೊಸಲಿನ ತಿಲಕ ತ್ಯಾಗ ತೇಜದ ಪ್ರತೀಕ ಬಾಲೆ, ನಿನ್ನ ನೊಸಲಿನ ತಿಲಕ ತ್ಯಾಗ ತೇಜದ ಪ್ರತೀಕ ಬಾಲೆ. ಚಲುವೆ ನೀನಹುದು ಕಿವಿಗೆ ಧರಿಸಲು ಓಲೆ, ಚಲುವೆ ನೀನಹುದು ಕಿವಿಗೆ ಧರಿಸಲು ಓಲೆ. ಕೈ ಬಳೆ ತಾಳಿಗಳ ಸಂಕೋಲೆ ಎನ್ನದಿರು ನೀರೆ, ಕೈ ಬಳೆ ತಾಳಿಗಳ ಸಂಕೋಲೆ ಎನ್ನದಿರು ನೀರೆ. ಪರದೇಶದನುಕರಣೆಯ ಸೆರೆ ಬಿಡಿಸಿಕೋ ಜಯ ಹಿಂದ ದೇಶದ ನಾರಿ. ಎದ್ದೇಳು ಭಾರತದ ಯುವನಾರಿ, ಎದ್ದೇಳು. ನಿನ್ನ ಕೆಣಕಿದವರ ಫಣಿ ಎತ್ತಿ ಫೂತ್ಕರಿಸು ಮಿಡಿನಾಗರದಂತೆ, ನಿನ್ನ ಕೆಣಕಿದವರ ಫಣಿ ಎತ್ತಿ ಫೂತ್ಕರಿಸು ಮಿಡಿನಾಗರದಂತೆ. ಸ್ನೇಹದಲ್ಲಿ ಮಣಿದು ಬಂದವರಿಗೆ ಆಶ್ರಯದ ನೆರಳಾಗು, ಸ್ನೇಹದಲ್ಲಿ ಮಣಿದು ಬಂದವರಿಗೆ ಆಶ್ರಯದ ನೆರಳಾಗು ವಟವೃಕ್ಷದಂತೆ. ಅನ್ಯಾಯ ಸಹಿಸದಿರು ನ್ಯಾಯಕ್ಕೆ ತಲೆಬಾಗು, ಅನ್ಯಾಯ ಸಹಿಸದಿರು ನ್ಯಾಯಕ್ಕೆ ತಲೆಬಾಗು. ಆತ್ಮಸ್ಥೈರ್ಯದಿ ಬಾರಿಸು ಸ್ವಾತಂತ್ರ್ಯ ನಗಾರಿ. ಎದ್ದೇಳು ಭಾರತದ ಯುವನಾರಿ, ಎದ್ದೇಳು. ಸಂಯಮದ ಹಣತೆ ಆ ಮಿಥಿಲೆಯ ಸೀತೆ, ಸಂಯಮದ ಹಣತೆ ಆ ಮಿಥಿಲೆಯ ಸೀತೆ. ಯಮನನ್ನೇ ಸೋಲಿಸಿದ ಛಲಗಾತಿ ಸಾವಿತ್ರಿಯರು ಹುಟ್ಟಿದ ಪುಣ್ಯ ನೆಲ ನನದಂದು ಹೇಳು ಧೈರ್ಯದಲ್ಲಿ. ಸುಶೀಲ ಸುಧರ್ಮ ಸುರಾಜ್ಯಕ್ಕೆ ನೀನಾಗು ರೂವಾರಿ. ಎದ್ದೇಳು ಭಾರತದ ಯುವನಾರಿ, ಎದ್ದೇಳು. ಹಿಂದಿನ ಹೆಜ್ಜೆಯನ್ನು ದೃಢವಾಗಿ ಊರುತ್ತಲಿ, ಹಿಂದಿನ ಹೆಜ್ಜೆಯನ್ನು ದೃಢವಾಗಿ ಊರುತ್ತಲಿ. ಮುಂದಡಿ ಇಡು ತರುಣಿ ಹೊಸಬಾಳ ಹಾದಿಯಲಿ, ಮುಂದಡಿ ಇಡು ತರುಣಿ ಹೊಸಬಾಳ ಹಾದಿಯಲಿ. ಶಾಂತಿ ಯುಗಾದಿಯಾಗು, ಪ್ರೇಮ ಪಂಚಮಿಯಾಗು, ಶಾಂತಿ ಯುಗಾದಿಯಾಗು, ಪ್ರೇಮ ಪಂಚಮಿಯಾಗು, ವಿಜಯದಶಮಿಯಾಗು, ಸ್ನೇಹ ದೀವಳಿಗೆಯಾಗು.
ಪ್ರಗತಿ ಸಂಕ್ರಾಂತಿಯಾಗು ಭಾರತದ ಸುಕುಮಾರಿ, ಎದ್ದೇಳು ಭಾರತದ ಯುವನಾರಿ, ಎದ್ದೇಳು. ನೀನೆಲ್ಲೆ ನೆಲೆಸಿರಲಿ, ಏನೇ ಕಾಯಕ ಮಾಡುತ್ತಿರಲಿ, ನೀನೆಲ್ಲೆ ನೆಲೆಸಿರಲಿ, ಏನೇ ಕಾಯಕ ಮಾಡುತ್ತಿರಲಿ, ನಿನ್ನ ಹೃದಯದ ಮಿಡಿತ ತಾಯ್ನಾಡು ನುಡಿಗಿರಲಿ, ನಿನ್ನ ಹೃದಯದ ಮಿಡಿತ ತಾಯ್ನಾಡು ನುಡಿಗಿರಲಿ. ಆ ದೇಶ ಈ ದೇಶ ಎನ್ನದಿರು, ನಿನ್ನದಿದು ಭಾರತ ದೇಶ. ಸ್ವಾಭಿಮಾನದಲ್ಲಿ ನಮಿಸು ತಾಯಿ ಭಾರತಿಗೆ ಬಾರಿ ಬಾರಿ. ಎದ್ದೇಳು ಭಾರತದ ಯುವನಾರಿ, ಎದ್ದೇಳು, ಎದ್ದೇಳು ಭಾರತದ ಯುವನಾರಿ, ನಿನ್ನತನದ ದಿಟ್ಟ ಹೆಜ್ಜೆಯ ನಿಟ್ಟು ನಡೆ ನೀ ಬಿಟ್ಟು ದಾಸ್ಯದ ದಾರಿ. ಎದ್ದೇಳು ಭಾರತದ ಯುವನಾರಿ. ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಶ್ರೀಮತಿ ಸಂಧ್ಯಾ ದೀಕ್ಷಿತ್, ವಿಜಯನಗರ್, ಹುಬ್ಬಳ್ಳಿಯಿಂದ ಈ ಕವನವನ್ನು ಪ್ರಸ್ತುತಪಡಿಸಲಿದ್ದೇನೆ. ತಮಗೆ ಹಿಡಿಸಿದ್ದರೆ ಮುಂದುವರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.